Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚಳಿ ನಮ್ಮನ್ನ ಈಗಾಗಲೇ ನಡುಗಿಸಲು ಆರಂಭಿಸಿದೆ. ದೇಹ ಹಲವು ಪೋಷಕಾಂಶಗಳನ್ನು ಬಯಸಲು ಶುರು ಮಾಡಿದೆ. ಈ ಸಮಯದಲ್ಲಿ ದೇಹವನ್ನ ಹೆಚ್ಚು ರೋಗ ನಿರೋಧಕವಾಗಿ ಇಡೋದು ಅವಶ್ಯಕ. ಇದಕ್ಕಾಗಿ ಕೆಲವು ಧಾನ್ಯಗಳ ಸೇವನೆ ಸೂಕ್ತ. ಆ ನಿಟ್ಟಿನಲ್ಲಿ ಚಳಿಗಾಲಕ್ಕೆ ಅತ್ಯುತ್ತಮವಾದ 5 ಆಹಾರ ಧಾನ್ಯಗಳ ಬಗ್ಗೆ ಮಾಹಿತಿ ಇಲ್ಲಿದೆ.
ಚಳಿಗಾಲ ನಮ್ಮನ್ನ ನಡುಗಿಸಲು ಆರಂಭಿಸಿದೆ. ದೇಹ ಹಲವು ಪೋಷಕಾಂಶಗಳು ನಮ್ಮಿಂದ ಬಯಸಲು ಶುರು ಮಾಡಿದೆ. ಇದೇ ಸಮಯದಲ್ಲಿ ದೇಹವನ್ನ ಹೆಚ್ಚು ರೋಗ ನಿರೋಧಕವಾಗಿಡುವುದು ಅವಶ್ಯಕ. ಇದರಿಂದ ಕರುಳಿನ ಆರೋಗ್ಯವು ಸ್ಥಿರವಾಗಿದ್ದು ನಾವು ಚಳಿಗಾಲವನ್ನ ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲದೆ ಕಳೆಯಬಹುದು. ನಮಗೆ ಯಾವ ಸೀಸನ್ನಲ್ಲಿ ಯಾವ ಹಣ್ಣು ತರಕಾರಿ ಉಪಯುಕ್ತ ಅನ್ನೋದು ಗೊತ್ತು. ಆದ್ರೆ ಯಾವ ಧಾನ್ಯದ ಹಿಟ್ಟುಗಳನ್ನ ಯಾವ ಕಾಲದಲ್ಲಿ ಉಪಯೋಗಿಸಬೇಕು ಅನ್ನೋದು ಬಹುತೇಕರಿಗೆ ಗೊತ್ತಿಲ್ಲ. ಅದರಲ್ಲೂ ಧಾನ್ಯಗಳ ವಿಷಯಕ್ಕೆ ಬಂದಾಗ ನಮ್ಮ ದೇಶದಲ್ಲಿ ಹಲವಾರು ಧಾನ್ಯಗಳನ್ನ ಬೆಳೀತಾರೆ. ಅವುಗಳಿಂದ ತಯಾರಾಗುವ ಹಿಟ್ಟಿನಿಂದ ಅನೇಕ ರೀತಿಯ ಆಹಾರಗಳು ರೆಡಿಯಾಗತ್ತೆ. ಧಾನ್ಯಗಳ ಹಿಟ್ಟಿನಲ್ಲಿ ಹಲವು ರೀತಿಯ ಪೋಷಕಾಂಶಗಳು, ಖನಿಜಾಂಶಗಳು ಹಾಗೆ ಪ್ರೋಟೀನ್ ಅಂಶಗಳು ಇರುತ್ತೆ. ಅದರಲ್ಲೂ ಚಳಿಗಾಲದಲ್ಲಿ ಬಳಸಬೇಕಾದ ಹಿಟ್ಟಿನ ಬಗ್ಗೆ ನಾವು ತಿಳಿದುಕೊಳ್ಳಲೇಬೇಕು. ಕೆಲವು ತಜ್ಞರು ಹೇಳುವ ಪ್ರಕಾರ ಚಳಿಗಾಲಕ್ಕೆ ಕೆಲವು ಧಾನ್ಯಗಳ ಹಿಟ್ಟನ್ನ ನಾವು ತಪ್ಪದೇ ಆಹಾರದ ಕ್ರಮವಾಗಿಸಿಕೊಳ್ಬೇಕು ಅಂತ ಹೇಳ್ತಾರೆ. ಅವುಗಳಲ್ಲಿ ಪ್ರಮುಖವಾದವುಗಳು ಇಲ್ಲಿವೆ ನೋಡಿ. ಮೊದಲಿಗೆ ಜೋಳದ ಹಿಟ್ಟು. ಅತಿ ಹೆಚ್ಚು ಪೋಷಕಾಂಶಗಳನ್ನ ಹೊಂದಿರುವ ಧಾನ್ಯ ಅಂತ ಹೇಳಿದ್ರೆ ಅದು ಜೋಳ. ಇದರಲ್ಲಿ ಅತ್ಯಂತ ಹೇರಳವಾಗಿ ಫೈಬರ್ ಹಾಗೂ ಆಂಟಿ ಆಕ್ಸಿಡೆಂಟ್ ನಂತಹ ಅಂಶಗಳಿವೆ. ನೈಸರ್ಗಿಕವಾಗಿ ಗ್ಲೂಟಿನ್ ಫ್ರೀ ಆಗಿರುವ ಈ ಧಾನ್ಯ ಸರಳವಾಗಿ ಜೀರ್ಣವಾಗತ್ತೆ. ಇದು ದೇಹದಲ್ಲಿ ಶಕ್ತಿ ಹೆಚ್ಚಿಸಿ ಕರುಳಿನ ಕಾರ್ಯಕ್ಷಮತೆಯನ್ನ ವೃದ್ಧಿಸುತ್ತೆ. ಹೀಗಾಗಿ ಚಳಿಗಾಲಕ್ಕೆ ಜೋಳದ ಹಿಟ್ಟಿನಿಂದ ಮಾಡಿದ ಆಹಾರ ತಿನ್ನೋದು ಬಹಳ ಉತ್ತಮ. ಜೋಳದ ಹಿಟ್ಟಿನಿಂದ ರೊಟ್ಟಿ, ಗಂಜಿ ಸೇರಿದಂತೆ ಹಲವು ಆಹಾರಗಳನ್ನ ತಯಾರಿಸಬಹುದು. ರಾಗಿ ಮುದ್ದೆಯಂತೆ ಜೋಳದ ಮುದ್ದೆಯನ್ನು ಕೂಡ ತಯಾರಿಸಬಹುದು. ಸಜ್ಜೆ ಹಿಟ್ಟು. ಸಜ್ಜೆ ಹಿಟ್ಟು ಹಾಗೂ ಜೋಳದ ಹಿಟ್ಟನ್ನ ಜಾಸ್ತಿ ಉಪಯೋಗಿಸೋದು ಉತ್ತರ ಕರ್ನಾಟಕದಲ್ಲಿ. ಈ ಒಂದು ಧಾನ್ಯ ಹೆಚ್ಚು ಕಬ್ಬಿಣಾಂಶವನ್ನ ಹೊಂದಿದೆ. ಚಳಿಗಾಲಕ್ಕೆ ಹೇಳಿ ಮಾಡಿಸಿದ ಆಹಾರ ಇದು. ಇದರಲ್ಲಿ ಹೇರಳವಾಗಿ ಅಮೈನೋ ಆಸಿಡ್ ಇರುವ ಕಾರಣ ಇದು ದೇಹದ ತಾಪಮಾನವನ್ನ ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ನಮ್ಮನ್ನ ಒಳಗಿನಿಂದ ಬೆಚ್ಚಗೆ ಇಡುವ ಕ್ಷಮತೆ ಈ ಸಜ್ಜೆಗೆ ಇದೆ. ಸಜ್ಜೆಯಿಂದ ನಾವು ರೊಟ್ಟಿಯನ್ನ ತಯಾರಿಸಬಹುದು, ಕಿಚಡಿಯನ್ನ ತಯಾರಿಸಬಹುದು, ಸಜ್ಜೆಯ ಪೊಂಗಲ್ ಕೂಡ ಮಾಡಿಕೊಂಡು ಸೇವಿಸಬಹುದು.
ಮೆಕ್ಕೆಜೋಳದ ಹಿಟ್ಟು. ಮೆಕ್ಕೆಜೋಳ ಅಥವಾ ಮುಸುಕಿನ ಜೋಳ ಕೂಡ ಚಳಿಗಾಲದಲ್ಲಿ ತುಂಬಾ ಪ್ರಮುಖವಾದ ಧಾನ್ಯ. ಇದರಲ್ಲಿ ಹೇರಳವಾಗಿ ನಮಗೆ ಕಾರ್ಬೋಹೈಡ್ರೇಟ್ ಸಿಗೋದ್ರಿಂದ ನಮಗೆ ಇದು ದೀರ್ಘಕಾಲ ಉಳಿಯುವಂತಹ ಶಕ್ತಿಯನ್ನ ದೇಹದಲ್ಲಿ ಹೆಚ್ಚಿಸುತ್ತೆ. ಇದು ಜೀರ್ಣಕ್ರಿಯೆಗೆ ಬಹಳ ಸಹಾಯಕಾರಿ. ಚಳಿಗಾಲದಲ್ಲಿ ಇದನ್ನ ಹೆಚ್ಚು ಉತ್ತರ ಭಾರತದವರು ಬಳಸ್ತಾರೆ. ಇದರಿಂದ ರೊಟ್ಟಿ, ಉಪ್ಪಿಟ್ಟು, ಕಿಚಡಿ ತಯಾರಿಸಿ ಸೇವಿಸಬಹುದು. ರಾಗಿ ಹಿಟ್ಟು. ರಾಗಿ ಹಿಟ್ಟು ಅಂದ ತಕ್ಷಣ ನಮ್ಮ ಕರ್ನಾಟಕದವರಿಗೆ ಒಂದು ಪ್ರೀತಿ. ಕರ್ನಾಟಕಕ್ಕೂ ರಾಗಿಗೂ ಬಿಡಲಾರದ ನಂಟು. ರಾಗಿ ಮುದ್ದೆ ಅಂದ ತಕ್ಷಣ ನಮಗೆ ಮಂಡ್ಯ, ಮೈಸೂರು ಭಾಗ ನೆನಪಾಗಿ ಬಿಡುತ್ತೆ. ರಾಗಿಯಲ್ಲಿ ಅತಿ ಹೆಚ್ಚು ಕ್ಯಾಲ್ಸಿಯಂ, ಕಬ್ಬಿಣಾಂಶ ಮತ್ತು ಆಂಟಿ ಆಕ್ಸಿಡೆಂಟ್ ಇರುತ್ತೆ. ಇದು ಎಲುಬುಗಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದು ಮಾತ್ರವಲ್ಲ, ರಾಗಿ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವುದರಿಂದ ಚಳಿಗಾಲದಲ್ಲಿ ಎದುರಾಗುವ ಕಾಯಿಲೆಗಳಿಗೆ ರಾಮಬಾಣವಾಗಿ ನಿಲ್ಲುತ್ತೆ. ದೇಹವನ್ನ ಅಂತಹ ಕಾಯಿಲೆಗಳಿಂದ ಕಾಪಾಡುತ್ತೆ. ನವಣೆ ಹಿಟ್ಟು. ನವಣೆ ಸಿರಿಧಾನ್ಯಗಳಲ್ಲಿ ಕೂಡ ಒಂದು, ನವಧಾನ್ಯಗಳಲ್ಲಿಯೂ ಕೂಡ ಒಂದು. ಈ ಧಾನ್ಯ ಶ್ರೀಮಂತ ಪೋಷಕಾಂಶಗಳನ್ನ ಹೊಂದಿದೆ. ಇದು ಅತ್ಯಂತ ಕಡಿಮೆ ಗ್ಲೈಸಮಿಕ್ ಹೊಂದಿರುವ ಆಹಾರ ಆಗಿರೋದ್ರಿಂದ ದೇಹದಲ್ಲಿ ಶುಗರ್ ಅಂಶವನ್ನ ಕೂಡ ಕಡಿಮೆ ಮಾಡುತ್ತೆ. ಇದು ಚಳಿಗಾಲಕ್ಕೆ ಅತ್ಯಂತ ಸೂಕ್ತವಾದ ಧಾನ್ಯ. ನವಣೆಯಿಂದ ಕಿಚಡಿ, ಉಪ್ಪಿಟ್ಟು, ದೋಸೆ, ಪಲಾವ್ ಈ ರೀತಿಯ ಆಹಾರಗಳನ್ನ ಮಾಡಿಕೊಂಡು ತಿನ್ನಬಹುದಾಗಿದೆ. Desk bureau, Zee Kannada news.